ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸತ್ ಚೀತಾಂಶುಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರ ಕರೋಜ್ವಲಕಾಯ ಕಾಂತಂ ವಿಘ್ನೇಶ್ವರಂ ಸಕಲ ವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರ ವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತ ಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತೀ ಭಗವತಿ ನಿಶ್ಶೇಷ ಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣ ಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನ ಸುಖಕಾರಿ ಶೇಷಶಾಯಿ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದ ಪದಾರವಿಂದಂ ಸದೇಂದಿರಾನಂದನಮುತ್ತಮಾಡ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ Vishnu ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಅನಾಕಾರೋ ಮಹೋಜಾಶ್ಚ ಯಶ್ಚಾದೃಷ್ಟಗತಿರ್ದಿವಿ ಜಗತ್ಪೂಜ್ಯೋ ಜಗತ್ಪ್ರಾಣಂ ತಂ vayu ಪ್ರಣಮಾಮ್ಯಹಂ. ವಾಯುರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು srimad ವಾಯು ಮಹಾಪುರಾಣದ ಪ್ರಥಮ ಖಂಡದ 30ನೆಯ ಅಧ್ಯಾಯದ ಅಷ್ಟಮಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ದಕ್ಷಶಾಪ ವರ್ಣನೆ, ದಕ್ಷ ಪ್ರಜಾಪತಿಯ ಜನನ, ಸತೀದೇವಿಯ ಉತ್ಪತ್ತಿ, ರುದ್ರದೇವನ ವಿವಾಹ, ಸತೀದೇವಿಯ ದೇಹತ್ಯಾಗ, ಈಶ್ವರನ ಶಾಪ, ಪುನಃ ದಕ್ಷನ ಜನನ, ಈಶ್ವರ ಸ್ತೋತ್ರದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ದಕ್ಷ ಪ್ರಜಾಪತಿಯು ಮುಂದುವರಿಸಿ ಈಶ್ವರನ ಪ್ರಾರ್ಥನೆ ಮಾಡುತ್ತಾನೆ. ಸುವರ್ಣ ನಾಮಕನು, ಸುವರ್ಣಪ್ರಿಯನು, ಇಂದ್ರ, ಯಮ, ವರುಣ, ಕುಬೇರ, ಅಗ್ನಿ ಏತದ್ರೂಪಿಯು, ವಿಕಾಸಕನು, ಚಿತ್ರಭಾನುವು, ಸ್ವರ್ಗಸೂರ್ಯನು, ಸೂರ್ಯರೂಪಿಯು, ಹೋತ್ರ, ಹೋತ, ಹೋಮ, ಹುತ, ಪ್ರಹುತ ಎಂಬ ಶಬ್ದವಾಚ್ಯನು, ಪ್ರಭುವು, ಗರುಡನು, ಬ್ರಹ್ಮನು, ಯಜುರ್ವೇದ ಪ್ರಿಯನು, ಪವಿತ್ರಗಳಿಗಿಂತಲೂ ಪವಿತ್ರನು, ಮಂಗಳಗಳಿಗೆ ಮಂಗಳಪ್ರದನು, ಪರ್ವತಾಕಾರನು, ಸೂಕ್ಷ್ಮನು, ವೃಕ್ಷಸ್ವರೂಪಿಯು, ಜೀವನು, ಉದ್ಗಲನು, ಸತ್ವರಜಸ್ತಮೋಗುಣ ಸ್ವರೂಪನು, ಉತ್ಪನ್ನನು, ಪ್ರಾಣಾಪಾನ ಸಮಾನ ವ್ಯಾನೋದಾನ ರೂಪಿಯು, ಉನ್ಮೇಷ ನಿಮೇಷಕಾರಿಯೂ ಜೃಂಭಣಕಾರಿಯೂ ಆದ ಈಶ್ವರನಿಗೆ ನಮಸ್ಕಾರವು.
ಲೋಹಿತಾಂಗನು, ಗದಾಧಾರಿಯು, ಕೋರೆ ಹಲ್ಲುಳ್ಳವನು, ವಿಶಾಲಮುಖಿಯು, ಮಹೋಧರನು, ಶುದ್ಧರೋಮನು, ಹಸುರಾದ ಗಡ್ಡ ಮೀಸೆಯುಳ್ಳವನು, ಊರ್ಧ್ವಕೇಶಿಯು, ತ್ರಿನೇತ್ರನು, ಗಾನ ವಾದ್ಯ ನೃತ್ಯ ಗೀತ ವಾದನ ಇವುಗಳಲ್ಲಿ ಪ್ರಿಯನು, matsya ಜಲ ಜಲ್ಯ ವೇಗ ಏತದ್ರೂಪನು, ಕಾಲರೂಪನು, ಕಲಿರೂಪಿಯು, ಮಧುರಧ್ವನಿಯುಳ್ಳವನೂ ಆದ ನಿನಗೆ ನಮಸ್ಕಾರ. ಕಾಲರೂಪಿಯು, ಯಮರೂಪಿಯು, ಕಲಿರೂಪಿಯು, ಕಲಿನಾಶಕನು, ಮೃತ್ಯು ಕ್ಷಯ ಅಂತ ಈ ರೂಪಿಯು, ಕ್ಷಮೆ ಅಪಾಯ ಇವುಗಳನ್ನು ಉಂಟುಮಾಡುವವನು, ಸಂಹಾರಕನು, ಪ್ರಳಯ ಯಮ ಮೇಘ ಈ ಸ್ವರೂಪನು, ಚೇಷ್ಟಾಪ್ರದನು, ಕೌಪೀನಧಾರಿಯು, ಘಂಟೆಯುಳ್ಳವನು, ಕೇಶದಿಂದ ಚಂಚಲವಾದ ಶಕ್ತಿಯುಳ್ಳವನು, ಬಲಿಷ್ಠನು, ಬ್ರಹ್ಮ ಕಾಲ ಅಗ್ನಿರೂಪಿಯು, ದಂಡಧಾರಿಯು, ಮುಂಡನು, ಶಿಕ್ಷಕನು, ನಾಲ್ಕಾದ ಯುಗ ವೇದ ಹೋತ್ರ ಮಾರ್ಗ ಇವುಗಳುಳ್ಳವನು ಆದ ಈಶನಿಗೆ ನಮಸ್ಕಾರವು. ನಾಲ್ಕು ಆಶ್ರಮಗಳನ್ನು ತಿಳಿದವನು, ನಾಲ್ಕು ವರ್ಣಗಳನ್ನು ಸೃಷ್ಟಿಸಿದವನು, ಚರಾಚರ ಪ್ರಿಯನು, ಧೂರ್ತನು, ಗಣ್ಯನು, ಯೋಗ್ಯ ಗಣಾಧಿಪನು, ರುದ್ರಾಕ್ಷ ಮಾಲೆ ವಸ್ತ್ರಗಳನ್ನು ಧರಿಸಿರುವವನು, ಮೂಷಕಪ್ರಿಯನು, ಶಿಲ್ಪೀಶ್ವರನು, ಶಿಲ್ಪಶ್ರೇಷ್ಠನು, ಸರ್ವಶಿಲ್ಪಿ ಪ್ರೇರಕನು, ಭಗನೇತ್ರನಾಶಕನು, ಆಹ್ಲಾದಕನು, ಸೂರ್ಯ ಚಂದ್ರರೂಪಿಯು, ದಂತನಾಶಕನು, ರಹಸ್ಯವಾದ ಸುಳಿಯುಳ್ಳವನು, ಗೂಢಪುರುಷನು, ರಹಸ್ಯವಾಗಿ ಸೇವಿಸಲ್ಪಡುವವನು, ಯುವಕನು, ಉದ್ಧಾರಕನು, ಸರ್ವಭೂತಧಾರಕನು, ಸೃಷ್ಟಿಕರ್ತನು, ಪ್ರಾಣಿರಕ್ಷಕನು, ಆಶ್ರಯನು, ಧಾರಕನು, ಉದ್ಧಾರಕನೂ ಆದ ಈಶನಿಗೆ ನಮಸ್ಕಾರವು. ತಪಸ್ಸು, ಸತ್ಯ, ಬ್ರಹ್ಮಚರ್ಯ, ವೇದ, ಆರ್ಜವ ಇವುಗಳಿಗೆ ನಿಯಾಮಕನೂ, ಭೂತ ಭವಿಷ್ಯದ್ವರ್ತಮಾನ ವಿಷಯಗಳಿಗೆ ಕಾರಣನೂ, ಭೂಹು ಭುವಃ ಸ್ವಃ ಶಬ್ದವಾಚ್ಯನು, ಮಹೇಶ್ವರನು, ಈಶಾನನು, ದರ್ಶಕನು, ಶಾಂತನು, ದುರ್ದಾಂತನು, ದಂತನಾಶಕನು, ಬ್ರಹ್ಮಾವರ್ತನು, ಸುರಾವರ್ತನು, ಕಾಮಾವರ್ತನು, ಕಾಮಬಿಂಬ ನಿವರ್ತಕನು, ಕಣಗಿಲೆ ಪುಷ್ಪಗಳ ಸರದಲ್ಲಿ ಪ್ರಿಯನು, ಚಂದ್ರಮುಖನು, ಭಯಂಕರವೂ ಸುಂದರವೂ ದುಷ್ಟವೂ ಆದ ಮುಖವುಳ್ಳವನು, ಚತುರ್ಮುಖನು, ಬಹುಮುಖನು, ರಣಾಭಿಮುಖನು, ಹಿರಣ್ಯಗರ್ಭನು, ಶಕುನಿರೂಪಿಯು, ಸಮುದ್ರರೂಪಿಯು, ಗರುಡನು, ಅಧರ್ಮನಾಶಕನು, ಮಹಾದಂಡಧಾರಿಯು, ರಣಪ್ರಿಯನು, ಧನೋತ್ತಮನು, ಗೋಪ್ರತಾರಕನು, ನಂದಿವಾಹನನು, ಧರ್ಮಕರ್ತನು, ಧರ್ಮಸೃಷ್ಟನು, ಧರ್ಮಾಧರ್ಮಜ್ಞರಲ್ಲಿ ಉತ್ತಮನೂ ಆದ ಈಶ್ವರನಿಗೆ ನಮಸ್ಕಾರಗಳು. ತ್ರೈಲೋಕ್ಯ ರಕ್ಷಕನು, ವಾಕ್ಪತಿಯು, ಮಾನದಾತನು, ಮಾನರೂಪಿಯು, ನಿಂತಿರುವವನು, ಸ್ಥಿರನು, ಸ್ಥಾಣುವು, ನಿಶ್ಚಲನು, ಕಂಪಿಸುವವನು, ತಡೆಯಲಶಕ್ಯನು, ದುರ್ವಿಷಜ್ಞನು, ದುಸ್ಸಹನು, ಮೀರಲಶಕ್ಯನು, ಧರಿಸಲಸಾಧ್ಯನು, ಅಧಿಕವಾಗಿ ಕಂಪಿಸುವವನು, ತಿಳಿಯಲಸಾಧ್ಯನು, ಜಯಿಸಲಶಕ್ಯನು, ಜಯಶಾಲಿಯೂ ಆದ ಈಶನಿಗೆ ನಮಸ್ಕಾರಗಳು. ಶಶರೂಪನು, ಚಂದ್ರನು, ಯಮನು, ಶೀತೋಷ್ಣರೂಪನು, ಜರಾವಿಧೂರನು, ಪಿಪಾಸೆಯುಳ್ಳವನು, ಆದಿವ್ಯಾಧಿ ರೂಪನು, ವ್ಯಾಧಿ ಪರಿಹಾರಕನು, ವ್ಯಾಧಿದಾಯಕನು, ಸಹನಾರ್ಹನು, ಯಜ್ಞ ಮೃಗ ವ್ಯಾಧ ಇವುಗಳ ಸ್ವರೂಪನು, ವ್ಯಾಧಿಗಳಿಗೆ ಗಣಿಯು, ಶಿಖಂಡಿಯು, ಕಮಲಾಕ್ಷನು, ಕಮಲದಂತೆ ಸುಂದರವಾದ ನೋಟವುಳ್ಳವನು, ದಂಡಧರನು, ದಂಡಸಹಿತನು, ದಂಡಮುಂಡಗಳಿಂದ ವಿಭೂಷಿತನು, ವಿಷ, ಅಮೃತ, ಮದ್ಯ, ಕ್ಷೀರ, ಸೋಮ, ಜೇನು, ತುಪ್ಪ ಇವೇ ಮೊದಲಾದ ಸರ್ವವನ್ನು ಪಾನ ಮಾಡುವವನು, ಮಹಾಬಲನು, ವೃಷಾಶ್ವವಾಹನನು, ವೃಷಭರೂಪಿಯು, ವೃಷಭಾಕ್ಷನು, ವೃಷಭನಾಮಕನು, ಲೋಕಪೂಜ್ಯನು, ಚಂದ್ರ ಸೂರ್ಯ ನೇತ್ರನು, ಪಿತಾಮಹನು, ಅಗ್ನಿ, ಜಲ, ಧರ್ಮ, ಕರ್ಮ ಇವುಗಳಿಗೆ ಪ್ರೇರಕನು, ಪ್ರಸನ್ನನೂ ಆದ ಶಿವನಿಗೆ ನಮಸ್ಕಾರಗಳು. ಎಲೈ ಪರಮೇಶ್ವರನೇ, ಬ್ರಹ್ಮ, Vishnu, ಪುರಾತನರಾದ ಮಹರ್ಷಿಗಳು ಇವರು ನಿನ್ನ ಸಂಪೂರ್ಣವಾದ ಮಹಿಮೆಗಳನ್ನು ಯಥಾಸ್ಥಿತವಾಗಿ ತಿಳಿಯಲು ಅಸಮರ್ಥರಾಗಿರುವರು.
ಯಾವ ನಿನ್ನ ಸೂಕ್ಷ್ಮಗಳಾದ ಮೂರ್ತಿಗಳಿವೆಯೋ ಅವುಗಳನ್ನು ಈ ಚರ್ಮ ಚಕ್ಷುಸ್ಸುಗಳಿಂದ ನೋಡಲು ಸಾಧ್ಯವಿಲ್ಲ. ಆದ ಕಾರಣ ಅಂಥ ಮೂರ್ತಿಗಳುಳ್ಳ ನೀನು ತಂದೆಯು ಮಗನನ್ನು ರಕ್ಷಿಸುವಂತೆ ಸರ್ವದಾ ನನ್ನನ್ನು ರಕ್ಷಿಸು ಎಂದನು. ಎಲೈ ನಿರ್ದೋಷಿಯಾದ ಪರಮೇಶ್ವರನೇ, ರಕ್ಷಣಾರ್ಹನೂ ಭಕ್ತನೂ ಆದ ನನ್ನನ್ನು ಸರ್ವದಾ ಕಾಪಾಡು. ನೀನು ಭಕ್ತರಲ್ಲಿ ಸರ್ವದಾ ಅನುಗ್ರಹವನ್ನು ಮಾಡುತ್ತೀಯೆ. ನಾನು ಸದಾ ನಿನ್ನ ಭಕ್ತನಾಗಿರುವೆನು ಎಂದು ದಕ್ಷನು ಹೇಳುತ್ತಾನೆ. ಸ್ವಾಮಿಯೇ, ನೀನು ಸಾವಿರಾರು ರೂಪಗಳನ್ನು ಧರಿಸಿದವನಾದರೂ ಮನುಷ್ಯರ ದೃಷ್ಟಿಗೆ ಅಗೋಚರನಾಗಿರುತ್ತೀಯೆ. ಅಂತಹ ನೀನು ಭಕ್ತಾನುಗ್ರಹಕ್ಕಾಗಿ ಒಂದು ರೂಪವನ್ನು ಧರಿಸಿ ಸಮುದ್ರ ತೀರದಲ್ಲಿರುತ್ತೀಯೆ. ಅಂತಹ ನೀನು ಸರ್ವದಾ ನನಗೆ ರಕ್ಷಕನಾಗು. ಜಿತನಿದ್ರರು, ಶ್ವಾಸಧಾರಿಗಳು, ಧ್ಯಾನಪರರು, ಸಮದರ್ಶಿಗಳೂ ಆದ ಮಹಾತ್ಮರು ಧ್ಯಾನಾಸಕ್ತರಾಗಿ ತೇಜೋಮಯವಾದ ಯಾವ ನಿನ್ನ ದಿವ್ಯ ಶರೀರವನ್ನು ನೋಡುತ್ತಾರೋ ಅಂತಹ ಯೋಗಿಗಮ್ಯನಾದ ನಿನಗೆ ನಮಸ್ಕಾರ. ಪ್ರಳಯಕಾಲವು ಪ್ರಾಪ್ತವಾದರೆ ಯಾವ ನೀನು ಸಕಲ ಪ್ರಾಣಿಗಳನ್ನು ಸಂಹರಿಸಿ ಜಲಮಧ್ಯದಲ್ಲಿ ಶಯನ ಮಾಡುತ್ತೀಯೋ ಅಂತಹ ನಿನಗೆ ಶರಣಾಗತನಾಗುವೆನು. ಯಾವ ನೀನು ರಾಹುವಿನ ಮುಖದಲ್ಲಿ ಪ್ರವೇಶಿಸಿ ರಾತ್ರಿ ಕಾಲದಲ್ಲಿ ಚಂದ್ರನನ್ನು ನುಂಗುತ್ತೀಯೋ ಮತ್ತು ಸ್ವರ್ಗಲೋಕದ ಸೂರ್ಯನಾಗಿ ಸೂರ್ಯ, ಚಂದ್ರ, ಅಗ್ನಿ ಇವುಗಳನ್ನು ನಾಶ ಮಾಡುತ್ತೀಯೋ ಅಂತಹ ನಿನಗೆ ನಮಸ್ಕಾರ. ಯಾವ ನಿನ್ನ ಅಂಗುಷ್ಟ ಮಾತ್ರದಂತಿರುವ ರೂಪಗಳು ಸಕಲ ಪ್ರಾಣಿಗಳ ಹೃದಯಗಳಲ್ಲಿ ಇರುತ್ತವೆಯೋ ಅಂತಹ ನಿನ್ನ ರೂಪಗಳು ಸರ್ವದಾ ನನ್ನನ್ನು ರಕ್ಷಿಸಿ ತೃಪ್ತಿಯನ್ನು ಉಂಟುಮಾಡಲಿ ಎಂದನು. ಯಾರು ಗರ್ಭದಿಂದ ಸೃಷ್ಟಿಸಲ್ಪಟ್ಟಿರುತ್ತಾರೋ, ಯಾರು ಕೆಳಭಾಗದಲ್ಲಿರುತ್ತಾರೋ ಅವರು ಸ್ವಾಹಾಕಾರ ಸ್ವಧಾಕಾರ ಪೂರ್ವಕವಾಗಿ ಕೊಡಲ್ಪಟ್ಟ ಹವಿಸ್ಸುಗಳನ್ನು ಪಡೆಯಲಿ ಮತ್ತು ರುಚಿ ನೋಡಲಿ.
ಯಾವ ರೂಪಗಳು ಪ್ರಾಣಿಗಳ ದೇಹಗಳಲ್ಲಿದ್ದರೂ ರೋಧಿಸುವುದಿಲ್ಲವೋ ಮತ್ತು ದೇಹಗತ ಪ್ರಾಣಿಗಳನ್ನು ರೋಧಿಸುತ್ತವೆಯೋ, ತಾವು ಸಂತೋಷಪಡದೆ ಪ್ರಾಣಿಗಳಿಗೆ ಸಂತೋಷಪಡಿಸುತ್ತವೆಯೋ ಅಂತಹ ನಿನ್ನ ರೂಪಗಳಿಗೆ ನಿತ್ಯವೂ ನಮಸ್ಕಾರವಿರಲಿ. ಯಾವ ನಿನ್ನ ರೂಪಗಳು ಸಮುದ್ರ, ನದಿ, ದುರ್ಗ, ಪರ್ವತ, ಗುಹೆ, ವೃಕ್ಷಗಳ ಮೂಲ, ಗೋಷ್ಠ, ದಗ್ಧಾರಣ್ಯ, ಚೌಕ, ರಥ್ಯ, ಬೀದಿ, ಸಭೆ, ಚಂದ್ರ, ಸೂರ್ಯ, ರಶ್ಮಿ ಮತ್ತು ಇತರ ಪ್ರದೇಶಗಳು ಇವುಗಳಲ್ಲಿ ಇರುತ್ತವೆಯೋ ಅಂತಹ ನಿನ್ನ ರೂಪಗಳಿಗೆ ಅನಂತಾನಂತ ನಮಸ್ಕಾರಗಳು. ಎಲೆ ಸ್ವಾಮಿಯೇ, ನೀನು ಸರ್ವರೂಪನೂ ಸರ್ವಗತನೂ ಸರ್ವಭೂತಗಳ ಒಡೆಯನೂ ಸರ್ವಭೂತಾಂತರ್ಯಾಮಿಯೂ ಆಗಿರುತ್ತೀಯೆ. ಹೀಗಿದ್ದರೂ ನಾನು ನಿನ್ನನ್ನು ಪೂಜಿಸಲಿಲ್ಲ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು srimad ವಾಯು ಮಹಾಪುರಾಣದ ಪ್ರಥಮ ಖಂಡದ 30ನೆಯ ಅಧ್ಯಾಯದ ನವಮಾಂಶದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.